ನಮಸ್ತೆ ಕರ್ನಾಟಕ, 2024ರ ಸರ್ಕಾರಿ ಉದ್ಯೋಗ ಮಾಹಿತಿ ಬಗ್ಗೆ ನೋಡ್ತಾ ಹೋಗೋಣ. ನಂಬರ್ 1, ಕಂದಾಯ ಇಲಾಖೆ VA ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳು. ಒಟ್ಟು ಹುದ್ದೆಗಳ ಸಂಖ್ಯೆ 1000 ಆಗಿರುತ್ತದೆ. ವಿದ್ಯಾರ್ಹತೆ PUC, ITI, diploma ಆದವರು ಕೂಡ ಅಪ್ಲೈ ಮಾಡಬಹುದಾಗಿದೆ. ಉದ್ಯೋಗದ ಸ್ಥಳ ಬಂದ್ಬಿಟ್ಟು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಉದ್ಯೋಗ ನೇಮಕಾತಿ ಆಗಿರುವಂಥದ್ದು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದ್ಬಿಟ್ಟು 15/5/2024 ಆಗಿರುತ್ತದೆ. ನಂಬರ್ 2, PDO panchayat ಅಭಿವೃದ್ಧಿ ಅಧಿಕಾರಿ. ಒಟ್ಟು ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು 247. ವಿದ್ಯಾರ್ಹತೆ ಬಂದ್ಬಿಟ್ಟು ಪದವೀಧರರಾಗಿರಬೇಕು. ಉದ್ಯೋಗದ ಸ್ಥಳ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಉದ್ಯೋಗ ನೇಮಕಾತಿ ಆಗಿರುವಂಥದ್ದು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದ್ಬಿಟ್ಟು 15/5/2024 ಆಗಿರುತ್ತದೆ. ನಂಬರ್ 3, ರೈಲ್ವೆ ಪೊಲೀಸ್ ಕಾನ್ಸ್ಟೇಬಲ್. ಒಟ್ಟು ಹುದ್ದೆಗಳ ಸಂಖ್ಯೆ 4208 ಆಗಿರುತ್ತದೆ. ವಿದ್ಯಾರ್ಹತೆ ಬಂದ್ಬಿಟ್ಟು SSLC pass ಆದರೆ ಎಲ್ಲರೂ ಕೂಡ ಅಪ್ಲೈ ಮಾಡಬಹುದಾಗಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದ್ಬಿಟ್ಟು 14/5/2024 ಆಗಿರುತ್ತದೆ. Number 4, railway police sub inspector ಹುದ್ದೆಗಳು. ಒಟ್ಟು ಹುದ್ದೆಗಳ ಸಂಖ್ಯೆ 452 ಆಗಿರುತ್ತದೆ. ವಿದ್ಯಾರ್ಹತೆ ಬಂದ್ಬಿಟ್ಟು ಪದವೀಧರರಾಗಿರಬೇಕು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದ್ಬಿಟ್ಟು 14/5/2024 ಆಗಿರುತ್ತದೆ. ನಂಬರ್ 5, ಕೇಂದ್ರ ಸಶಸ್ತ್ರ ಪೊಲೀಸ್ CRPF assistant commandant ಹುದ್ದೆಗಳ ಕರೆದಿರುವಂಥದ್ದು. ಒಟ್ಟು ಹುದ್ದೆಗಳು 506 ಆಗಿರುತ್ತದೆ. ವಿದ್ಯಾರ್ಹತೆ ಪದವೀಧರರಾಗಿರಬೇಕು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದ್ಬಿಟ್ಟು 14/5/2024 ಆಗಿರುತ್ತದೆ. ನಂಬರ್ 6, BMTC ನಿರ್ವಾಹಕ ಹುದ್ದೆಗಳು. ಒಟ್ಟು ಹುದ್ದೆಗಳು 3500 ಆಗಿರುವಂಥದ್ದು. ವಿದ್ಯಾರ್ಹತೆ ಸೆಕೆಂಡ್ PUC ಆಗಿರಬೇಕು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದ್ಬಿಟ್ಟು 18/5/2024 ಆಗಿರುತ್ತದೆ. ನಂಬರ್ 7, ಹಿಂದುಳಿದ ವರ್ಗಗಳ ಇಲಾಖೆ ತಾಲೂಕು ಅಧಿಕಾರಿ ಹುದ್ದೆಗಳ ನೇಮಕಾತಿ ಆಗಿರುವಂಥದ್ದು. ಒಟ್ಟು ಹುದ್ದೆಗಳು 21 ಆಗಿರುತ್ತದೆ. ವಿದ್ಯಾರ್ಹತೆ ಪದವೀಧರ ಆಗಿರಬೇಕು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದ್ಬಿಟ್ಟು 14/5/2024 ಆಗಿರುತ್ತದೆ. ನಂಬರ್ 8, ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯ ವಿಸ್ತರಣಾಧಿಕಾರಿ ಹುದ್ದೆಗೆ ನೇಮಕಾತಿ ಆಗಿರುವಂಥದ್ದು. ಒಟ್ಟು ಹುದ್ದೆಗಳು 50. ವಿದ್ಯಾರ್ಹತೆ BCom ಆಗಿರಬೇಕು ಮತ್ತು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಬಂದ್ಬಿಟ್ಟು 28/5/2024 ಆಗಿರುತ್ತದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ goal_for_government_job ಅಕೌಂಟನ್ನು ಫಾಲೋ ಮಾಡಿ.